ಸಿದ್ಧಾರ್ಥ್ಗೆ ಅಪೇಕ್ಷಾ ಕಾಲೇಜ್ಗೆ ಬರದೇ ಇರೋದು ತುಂಬ ಬೇಜಾರಾಗ್ತಾ ಇರುತ್ತೆ. ಆದರೆ ಏನು ಮಾಡೋಕ್ಕಾಗತ್ತೆ, ಅವಳ ತಂದೆ ಪರಿಸ್ಥಿತಿಗೋಸ್ಕರ ಅವಳು ಕಾಲೇಜ್ನೇ ಬಿಟ್ಟು ತನ್ನ ವಿದ್ಯಾಭ್ಯಾಸನೇ ಬಿಟ್ಟು ಮನೆಯಲ್ಲಿ ಅವಳ ತಂದೆ ಆರೈಕೆ ಮಾಡ್ಕೊಂಡಿದ್ದಾಳೆ. ಇಂಥ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ? ಅವಳಂಥ ಹುಡುಗಿನ ನಾನು ಪ್ರೀತಿಸ್ತಾ ಇರೋದು ನನ್ನ ಪುಣ್ಯ ಅಂತ ಸಿದ್ಧಾರ್ಥ್ ಮನಸ್ಸಲ್ಲೇ ಅನ್ಕೋತಾನೆ. ಅವಳೇನು ಓದಿ ದುಡ್ದು ನನ್ನನ್ನು ಸಾಕಬೇಕಾ? ಬೇಡ, ಆರಾಮಾಗಿ ಮನೇಲೇ ಇರಲಿ ಅಂತ ಅವನಿಗೆ ಅವನೇ ಸಮಾಧಾನ ಮಾಡ್ಕೋತಾನೆ. ಕಾಲೇಜ್ಗೆ ಹೋಗಿ ಕ್ಲಾಸ್ ಎಲ್ಲ ಮುಗಿಸ್ಕೊಂಡ ಸಿದ್ಧಾರ್ಥ್ ಕ್ಯಾಂಟೀನ್ಗೆ ಕಾಫಿ ಕುಡಿಯೋಕ್ಕೆ ಹೋಗ್ತಾನೆ. ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಸ್ವಲ್ಪ ಮಾತಾಡಿ ಕ್ಲಾಸ್ ಎಲ್ಲ ಮುಗಿದ್ಮೇಲೆ ಸೀದಾ ಮನೆಗೆ ಬರ್ತಾನೆ. ಮನೆಗೆ ಬಂದ ಸಿದ್ಧಾರ್ಥ್ಗೆ ಮಹಾಂತೇಶ್ ಮತ್ತು ಅವ್ರ ಅಕ್ಕ ಕುತ್ಕೊಂಡು ಯಾವುದೋ ಆಫೀಸ್ ವಿಷಯನ ಮಾತಾಡ್ತಾ ಇರ್ತಾರೆ. ಆದರೆ ಸಿದ್ಧಾರ್ಥ್ ಬಂದ ತಕ್ಷಣ ಅವರಿಬ್ಬರು ಅದ್ರ ಬಗ್ಗೆ ಮಾತನ್ನು ನಿಲ್ಲಿಸ್ಬಿಡ್ತಾರೆ. ಸಿದ್ಧಾರ್ಥ್ನ ನೋಡಿದ ತಕ್ಷಣ ಮೇನಕ ಅವರು, ಓ ಸಿದ್ದು ಇವಾಗ ಬಂದ್ಯಾ, ಬಾ ಸರಿ ಊಟ ಮಾಡುವಂತೆ, ಊಟ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಬೇಡ ಅಮ್ಮ, ನನಗೆ ಈಗಲೇ ಬೇಡ, ನನಗೆ ಹಸಿವಿಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ, ನಿಮ್ಮದು ಊಟ ಆಯಿತಾ ಅಮ್ಮ ಅಂತ ಕೇಳ್ತಾನೆ. ಆಯಿತು ಕಂದ ನಮ್ಮದು, ಸರಿ ನಿಂಗೆ ಯಾವಾಗ ಹಸಿವಾಗುತ್ತೆ ಆವಾಗಲೇ ಊಟ ಮಾಡು ಅಂತ ಅವ್ರ ಪಾಡಿಗೆ ಅವರು ಸುಮ್ಮನೆ ಕೂತ್ಕೋತಾರೆ. ಸರಿ ಅಂತ ಸಿದ್ಧಾರ್ಥ್ ಸೀದಾ ಮೇಲ್ಗಡೆ ಅವನ ರೂಮಿಗೆ ಹೋಗ್ತಾನೆ. ಯಾಕೋ ಸಿದ್ಧಾರ್ಥ್ಗೆ ಅಪೇಕ್ಷೆನ ನೋಡಬೇಕು ಅಂತ ತುಂಬಾ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ಮತ್ತೆ ಮತ್ತೆ ಹೀಗೆ ಹೋಗಿ ಅವಳನ್ನ ಅವ್ರ ಮನೆಗೆಲ್ಲ ಹೋಗಿ ನೋಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದ ಸಿದ್ಧಾರ್ಥ್ ಹಾಗೆ ಸುಮ್ಮನೆ ಬೆಡ್ ಮೇಲೆ ಮಲಗ್ತಾನೆ. ಇತ್ತ ಅಪೇಕ್ಷಾ ಅವಳು ಅವ್ರ ಮನೇಲಿ ಕೆಲಸ ಎಲ್ಲ ಮಾಡಿಕೊಂಡು ಅವ್ರ ತಂದೆ ಆರೈಕೆಯಲ್ಲಿ ತೊಡಗಿರ್ತಾಳೆ. ಹೀಗೆ ದಿನಗಳು ಕಳೀತಾನೇ ಇರುತ್ತೆ. ಸಿದ್ಧಾರ್ಥ ಅವನ ಪಾಡಿಗೆ ಅವನು ಕಾಲೇಜ್ಗೆ ಹೋಗಿ ಬರ್ತಿರ್ತಾನೆ. ಅಪೇಕ್ಷಾ ಅವಳ ಮನೆ ಕೆಲಸದಲ್ಲಿ ಅವಳು ಬ್ಯುಸಿಯಾಗಿರ್ತಾಳೆ ಅವ್ರ ತಂದೆ ಆರೈಕೆಯಲ್ಲಿ. ದಿನಗಳು ಹೀಗೆ ಕಳೆದಂತೆ ರಮಣ ಅವ್ರಿಗೆ ಮಗಳ ಬಗ್ಗೆ ತುಂಬ ಯೋಚನೆ ಸ್ಟಾರ್ಟ್ ಆಗುತ್ತೆ. ರಮಣ ಅವ್ರಿಗೆ ಕಾಲು ಮುರಿದಿದ್ದು ಹಾಸ್ಪಿಟಲಲ್ಲಿ ಇದ್ದರೂ ಕೂಡ ಶೋಭಾ ಮತ್ತು ಅವಳ ಗಂಡ ಒಂದೇ ಒಂದು ದಿನ ಕೂಡ ಬಂದು ರಮಣ ಅವ್ರನ್ನ ನೋಡಿಕೊಂಡು ಬಂದಿರೋದಿಲ್ಲ. ರಮಣ ಅವ್ರಿಗೆ ನನಗೇನಾದರೂ ಆದರೆ ನನ್ನ ಮಗಳು ಗತಿ ಏನು ಅಂತ ತುಂಬ ಚಿಂತೆ ಸ್ಟಾರ್ಟ್ ಆಗುತ್ತೆ. ತುಂಬ ಯೋಚನೆ ಮಾಡಿದ್ಮೇಲೆ ರಮಣ ಅವರು ಒಬ್ಬ ಮದುವೆ ಬ್ರೋಕರ್ನ ಮನೆಗೆ ಬರೋಕ್ಕೆ ಹೇಳ್ತಾರೆ.
ಮದುವೆ ಬ್ರೋಕರ್ ಕೂಡ ತುಂಬ ಹುಡುಗರ ಫೋಟೋಸ್ನ ಬ್ಯಾಗಲ್ಲಿ ಹಾಕ್ಕೊಂಡು ರಮಣ ಅವ್ರ ಮನೆಗೆ ಬಂದು ಕುತ್ಕೋತಾರೆ. ಹಾಗೆ ರಮಣ ಅವ್ರಿಗೆ ಹುಡುಗನ ಫೋಟೋಸ್ನೆಲ್ಲ ತೋರಿಸ್ತಾ ಇರ್ತಾರೆ. ಇದನ್ನು ಮರೇಲಿ ನಿಂತ್ಕೊಂಡು ನೋಡ್ತಾ ಇದ್ದ ಶೋಭಾ, ಓಹೋ ಈ ಹಾಳಾದೊಳಗೆ ಮದುವೆ ಬೇರೆ ಮಾಡೋಕ್ಕೆ ಹೊರಟಿದ್ದಾರೆ, ಮದುವೆ ಮುಂಜಿ ಅಂತ ಮಾಡೋಕ್ಕೋದ್ರೆ ಇದ್ಬದ್ದು ದುಡ್ಡೆಲ್ಲನ ಇವಳಿಗೆ ಖರ್ಚು ಮಾಡ್ತಾರೆ, ಮತ್ತು ನಮಗೇನು ಉಳಿಸ್ತಾರೆ ಮಣ್ಣು ಅಂತ ಸೀದಾ ಅವ್ರ ಮಾವನ ಮುಂದೆ ಬಂದು ನಿಂತ್ಕೊಂಡು, ಮಾವ ಬೇರೆ ಗಂಡನ್ನ ಹುಡ್ಕೋ ಅವಶ್ಯಕತೆ ಆದರೂ ಏನಿದೆ, ಊರಲ್ಲಿ ನಮ್ಮ ಅಣ್ಣನೇ ಇದ್ದಾನಲ್ಲ ಪ್ರಭಾಕರ, ಅವನಿಗೆ ಮದುವೆ ಮಾಡಿದ್ರೆ ಆಯಿತು ಅಂತ ಹೇಳ್ತಾಳೆ. ಅದರಿಂದ ಕೋಪಗೊಂಡ ರಮಣ ಅವರು, ಏನು ಆ ನಿಮ್ಮ ಅಣ್ಣ ಕೆಲಸ ಕಾರ್ಯ ಏನೂ ಇಲ್ಲದೆ ಅಬ್ಬೆಪಾರಿ ಥರ ಅಲ್ಕೊಂಡು ತಿರುಗ್ತಾ ಇದ್ದಾನಲ್ಲ, ಐವತ್ತು ವರ್ಷ ಈಗಲೇ ಆಗಿದೆ ಅಂತ ಮುದ್ಕುಂಗೆ ನನ್ನ ಮಗಳನ್ನ ಕಟ್ಟಬೇಕಾ, ಏನು ಮಾತಾಡ್ತಾ ಇದೀಯ ನೀನು, ತಲೇಲೇನು ಬುದ್ಧಿ ಇಲ್ವಾ ನಿನಗೆ, ನಿಮ್ಮಣ್ಣಂಗೆ ನನ್ನ ಮಗಳನ್ನ ಕೊಡೋ ಅಂಥ ಕರ್ಮ ನನಗೇನು ಬಂದಿದೆ ಅಂತ ಜೋರಾಗಿ ಗದರುತ್ತಾರೆ. ಇದರಿಂದ ಕೋಪಗೊಂಡ ಶೋಭಾ, ಓಹೋ ಇವಳನ್ನ ಮದುವೆ ಮಾಡ್ಕೊಳ್ಳೋಕೆ ಇನ್ನೇನು ರಾಜ್ಕುಮಾರ ಬರ್ತಾನಾ, ಅದೆಂಥವನಿಗೆ ಮದುವೆ ಮಾಡ್ತೀರಾ ಅಂತ ನಾನು ನೋಡ್ತೀನಿ ಅಂತ ಸೀರೆ ಸೆರಗನ್ನ ಜೋರಾಗಿ ಅಪ್ಪಳಿಸಿ ಕಾಲನ್ನು ನೆಲಕ್ಕೆ ಅಪ್ಪಳಿಸಿ ಅಲ್ಲಿಂದ ಸೀದಾ ಅವಳ ರೂಮಿಗೆ ಹೋಗ್ತಾಳೆ. ಇದನ್ನೆಲ್ಲ ಅಡುಗೆ ಮನೇಲೇ ನಿಂತ್ಕೊಂಡು ನೋಡ್ತಾ ಇದ್ದ ಅಪೇಕ್ಷಾ ಏನೊಂದು ಮಾತಾಡದೆ ಸುಮ್ಮನೆ ನಿಂತ್ಕೋತಾಳೆ. ತಮ್ಮ ಮಾತನ್ನು ಮುಂದುವರಿಸಿದ ರಮಣ ಅವರು, ನೋಡಿ ನನ್ನ ಮಗಳಿಗೆ ಒಬ್ಬ ಒಳ್ಳೆ ಹುಡುಗನ ಇದ್ದರೆ ನನಗೆ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಬ್ರೋಕರ್ ಕೂಡ, ಆಯಿತು ಸರ್, ನಿಮ್ಮ ಮಗಳದು ಒಂದು ಫೋಟೋ ಕೊಡಿ ಅಂತ ಫೋಟೋನ ಇಸ್ಕೊಂಡು ಬ್ರೋಕರ್ ಅವ್ರ ಮನೆಯಿಂದ ಹೊರಗಡೆ ಹೋಗ್ತಾರೆ. ಹೀಗೆ ತುಂಬ ದಿನಗಳು ಕಳೀತಾ ಇರುತ್ತೆ. ಹಾಗೆ ಸಿದ್ಧಾರ್ಥ್ಗೆ ಅಪೇಕ್ಷೆನ ನೋಡಬೇಕು ಅನ್ನಿಸ್ದಾಗಲೆಲ್ಲ ಅವನು ಬೆಳಗ್ಗೆನೇ ಬಂದು ದೇವಸ್ಥಾನದಲ್ಲಿ ಅವಳನ್ನು ನೋಡಿಕೊಂಡು ಹೋಗ್ತಾ ಇರ್ತಾನೆ. ದಿನಗಳು ಕಳೆದಂತೆ ಬ್ರೋಕರ್ ಒಬ್ಬ ಹುಡುಗನ ಅಪೇಕ್ಷೆನ ನೋಡೋಕೆ ಕರ್ಕೊಂಡು ಬರ್ತಾರೆ. ಹುಡುಗ ತುಂಬ ಶ್ರೀಮಂತ ಆಗಿರ್ತಾನೆ. ಅಪೇಕ್ಷಾ ಫೋಟೋನ ನೋಡಿದ ತಕ್ಷಣವೇ ಒಪ್ಕೊಂಡಿರ್ತಾನೆ. ಹೆಣ್ಣು ನೋಡೋಕೆ ಅಪೇಕ್ಷಾ ಮನೆಗೆ ಹುಡುಗನ ಕಡೆಯವರು ಬರ್ತಾರೆ. ಬ್ರೋಕರ್ ಮೊದಲೇ ಹುಡುಗನ ಕಡೆಯವರು ಬರೋ ವಿಷಯನ ತಿಳಿಸಿದ್ರಿಂದ ರಮಣ ಅವರು ಅಪೇಕ್ಷಾಗೆ ರೆಡಿ ಆಗೋಕೆ ಹೇಳಿರ್ತಾರೆ. ಅಪೇಕ್ಷಾ ಕೂಡ ಅವ್ರ ತಂದೆ ಮಾತಿನಂತೆ ರೆಡಿಯಾಗಿರ್ತಾಳೆ. ಹುಡುಗನ ಕಡೆಯವರು ಹುಡುಗಿನ ನೋಡೋಕೆ ಮನೆಗೆ ಬಂದಾಗ ಅಪೇಕ್ಷಾ ಕಾಫಿ ತಗೊಂಡು ಎಲ್ರಿಗೂ ಕೊಡೋಕೆ ಬಂದ ಅಪೇಕ್ಷಾನ ನೋಡಿದ ಹುಡುಗ, ಅಬ್ಬಾ ಇವಳು ಎಷ್ಟು ಚೆನ್ನಾಗಿದ್ದಾಳೆ, ಫೋಟೋಗಿಂತ ರಿಯಲ್ ಆಗಿ ಇನ್ನೂ ಸೂಪರಾಗಿದ್ದಾಳೆ, ಇಂಥ ಹುಡುಗಿನ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು ಅಂತ ಅವನ ಮನಸ್ಸಲ್ಲಿ ಅವನೇ ಅಂದ್ಕೊಂಡು ಅಪೇಕ್ಷಾ ಕಡೆನೇ ನೋಡ್ತಾ ಇರ್ತಾನೆ.
ಅಪೇಕ್ಷಾ ತನ್ನ ಪಾಡಿಗೆ ತಾನು ಕಾಫಿ ತಂದು ಎಲ್ರಿಗೂ ಕೊಟ್ಟು ಸೀದಾ ಅಡುಗೆ ಮನೆಗೆ ಹೋಗಿ ನಿಂತ್ಕೋತಾಳೆ. ಇದನ್ನು ಗಮನಿಸಿದ ಹುಡುಗನ ತಾಯಿ ಅವರು ಕೂಡ ಅಡುಗೆ ಮನೆಗೆ ಹೋಗಿ ಅಪೇಕ್ಷಾನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಬಾರಮ್ಮ, ಇಲ್ಲೇ ಕುತ್ಕೋ, ಏನೂ ಆಗಲ್ಲ ಅಂತ ಅವ್ರ ಪಕ್ಕದಲ್ಲಿ ಕೂರಿಸ್ಕೋತಾರೆ. ಮತ್ತು ಏನು ಓದಿದ್ಯಾ ಅಂತ ಕೇಳ್ತಾರೆ. ಅವಳು ಕತ್ತೆತ್ತಿ ಅವ್ರ ತಂದೆ ಕಡೆ ನೋಡ್ತಾಳೆ. ಅದಕ್ಕೆ ಅವ್ರ ತಂದೆ ರಮಣ ಅವರು, ಅವಳು ಕಾಲೇಜ್ಗೆ ಹೋಗ್ತಾ ಇದ್ಲು, ಆದರೆ ನನ್ನ ಕಾಲು ಮುರಿದಿರೋದ್ರಿಂದ ನನ್ನ ಸೇವೆ ಮಾಡಿಕೊಂಡು ಮನೇಲೇ ಉಳ್ಕೊಳ್ಳೋ ಹಾಗಾಯಿತು, ಅವಳು ವಿದ್ಯಾಭ್ಯಾಸನ ಮುಂದುವರ್ಸೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹುಡುಗನ ತಾಯಿ, ಇರಲಿ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಹುಡುಗ, ನನ್ನ ಹೆಸರು ರಾಹುಲ್ ಅಂತ ಅಂತ ಅಪೇಕ್ಷಾ ಮುಖನ ನೋಡ್ತಾನೆ. ಕತ್ತೆತ್ತಿ ಅವನ ಮುಖ ನೋಡಿದ ಅಪೇಕ್ಷಾ ಮತ್ತೆ ತಲೆ ತಗ್ಗಿಸ್ಕೊಂಡು ಸುಮ್ಮನೆ ಕೂತ್ಕೋತಾಳೆ. ಮತ್ತೆ ಮಾತು ಮುಂದುವರಿಸಿದ ಹುಡುಗ, ನನ್ನ ಹೆಸರು ರಾಹುಲ್ ಅಂತ, ನಾನು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ತಿಂಗಳಿಗೆ ಎರಡು ಲಕ್ಷ ಸಂಬಳ ಬರುತ್ತೆ, ನನಗೆ ನೀವು ತುಂಬ ಇಷ್ಟ ಆಗಿದ್ದೀರ, ನಿಮಗೆ ಕೂಡ ನಾನು ಇಷ್ಟ ಆದರೆ ನನಗೆ ಮದುವೆಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಅಲ್ಲೇ ಹೇಳಿಬಿಡ್ತಾನೆ. ಇದನ್ನು ನೋಡ್ತಾ ಇದ್ದ ರಮಣ ಅವರು, ನಮಗೆ ಸ್ವಲ್ಪ ಟೈಮ್ ಬೇಕು ಕಣಪ್ಪ, ನಾವು ಯಾವುದಕ್ಕೂ ಹೇಳಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಸರಿ ಅಂತ ಬ್ರೋಕರ್ ಅವರೆಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಅವರೆಲ್ಲರೂ ಹೋಗೋವರೆಗೂ ಬಾಗ್ಲಲ್ಲೇ ನಿಂತಿದ್ದ ರಮಣ ಮತ್ತು ಅಪೇಕ್ಷಾ ಒಳಗಡೆ ಬರ್ತಾರೆ. ಒಳಗಡೆ ಬಂದ ರಮಣ ಅವರು ಅಪೇಕ್ಷಾನ, ಪುಟ್ಟ, ನಿನಗೆ ಆ ಹುಡುಗ ಇಷ್ಟ ಆದ್ನಾ, ನಿನಗೆ ಒಪ್ಪಿಗೆ ಆಯ್ತಾಪ್ಪ, ನಿನಗೆ ಇಷ್ಟ ಆದರೆ ಹೇಳು, ಬಲವಂತ ಏನೂ ಇಲ್ಲ ಕಣೋ, ನಿನಗೆ ಒಪ್ಪಿಗೆ ಆಗೋ ಹುಡುಗನ ಜೊತೆನೇ ನೀನು ಮದುವೆ ಮಾಡಬೇಕು ಅಂತ ನನ್ನ ಆಸೆ, ನಿನಗೆ ಇಷ್ಟ ಇಲ್ಲ ಅಂದರೆ ಈಗಲೇ ಹೇಳಿಬಿಡು, ನಾನು ಏನೂ ಒತ್ತಾಯ ಮಾಡೋದಿಲ್ಲ, ನಾವು ಕೂಡ ಒಂದು ಸಲ ಹೋಗಿ ಅವ್ರ ಮನೆಯನ್ನೆಲ್ಲ ನೋಡ್ಕೊಂಡು ಬಂದಮೇಲೆ ಯಾವುದಕ್ಕೂ ಮುಂದುವರಿಯೋಣ, ಅದಕ್ಕೂ ಮೊದಲು ನಿನಗೆ ಈ ಹುಡುಗ ಇಷ್ಟ ಆದ್ನಾ ಅಂತ ನೀನು ನನಗೆ ಹೇಳು ಅಂತ ಕೇಳ್ತಾರೆ. ಅದಕ್ಕೆ ಅಪೇಕ್ಷಾ ರಮಣ ಅವ್ರ ಮುಖಾನ ನೋಡಿ, ಅಪ್ಪಾಜಿ ನಿಮಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡಿ, ಆ ಹುಡುಗ ನಿಮಗೆ ಇಷ್ಟ ಆದರೆ ನನಗೂ ಕೂಡ ಇಷ್ಟನೇ, ನಿಮ್ಮಿಷ್ಟನೇ ನಮ್ಮಿಷ್ಟ ಅಂತ ಅವ್ರ ಎದೆಗೆ ಒರಗ್ತಾಳೆ. ಎದೆಗೆ ಒರಗಿದ ಮಗಳ ತಲೆಯನ್ನು ನೇವರಿಸಿದ ರಮಣ ಅವರು ಸರಿ ಕಂದ ಆಯಿತು ಅಂತ ಅವ್ರ ಪಾಡಿಗವರು ಮಲಗ್ತಾ ಇದ್ದ ಜಾಗಕ್ಕೆ ಹೋಗಿ ಕೂತ್ಕೋತಾರೆ. ಅಪೇಕ್ಷಾ ಇನ್ನು ಅಡುಗೆ ಮನೆಗೆ ಹೋಗಿ ಅವಳ ಕೆಲಸ ಮಾಡೋಕ್ಕೆ ಶುರು ಮಾಡ್ಕೋತಾಳೆ. ಇದನ್ನೆಲ್ಲ ನೋಡ್ತಾ ಇದ್ದ ಶೋಭಾಗೆ ಹೊಟ್ಟೆ ಉರಿದು ಬೆಂಕಿ ಆಗುತ್ತೆ.
ಅವರು ಕಾರಲ್ಲಿ ಬಂದಿದ್ದು, ಅಪೇಕ್ಷಾ ಜೊತೆ ಮಾತಾಡಿದ್ದು, ಅದರಲ್ಲೂ ಹುಡುಗಂಗೆ ಎರಡು ಲಕ್ಷ ಸಂಬಳ, ಇದನ್ನೆಲ್ಲ ಕೇಳ್ತಾ ಇದ್ದ ಶೋಭಾಗೆ ಹೊಟ್ಟೆಲಿ ಬೆಂಕಿ ಇಟ್ಟಂತೆ ಆಗ್ತಾ ಇರುತ್ತೆ. ಈ ಹಾಳಾದೊಳಗೆ ಅಂಥ ಸಂಬಳ ತಗೊಳ್ಳೋ ಹುಡುಗ ಬೇಕಾ? ಅಷ್ಟು ದೊಡ್ಡ ಮನೆಗೆ ಇವಳು ಹೋಗಲೇಬಾರದು. ಹೇಗಾದರೂ ಮಾಡಿ ಈ ದರಿದ್ರದೊಳ ಮದುವೆನ ಅವ್ರ ಜೊತೆ ಆಗದೆ ಇರೋ ಹಾಗೆ ತಪ್ಪಿಸ್ಬೇಕು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಅವಳ ಪಾಡಿಗವಳು ಮತ್ತೆ ರೂಮ್ ಒಳಗಡೆ ಹೋಗ್ತಾಳೆ. ಇತ್ತ ಸಿದ್ಧಾರ್ಥ್ಗೆ ಅಪೇಕ್ಷಾದೇ ಚಿಂತೆ ಆಗಿರುತ್ತೆ. ಅವಳನ್ನ ಪದೇ ಪದೇ ನೋಡ್ತಾನೆ ಇರಬೇಕು ಅನ್ನಿಸ್ತಿರುತ್ತೆ. ಆದರೆ ಅವಳು ಕಾಲೇಜ್ಗೆ ಕೂಡ ಬರ್ತಾ ಇರೋದಿಲ್ಲ. ಅವಳು ಮನೆಗೆ ಹೋಗಿ ನೋಡೋದು ಅಷ್ಟು ಸರಿಯಾಗೋದಿಲ್ಲ ಅಂತ ಅಂದ್ಕೊಂಡ ಸಿದ್ಧಾರ್ಥ್ ಅವನಿಗೆ ಅವಳನ್ನ ನೋಡಬೇಕು ಅನ್ನಿಸ್ದಾಗಲೆಲ್ಲ ದೇವಸ್ಥಾನಕ್ಕೆ ಹೋಗಿ ಅವಳಿಗೆ ಗೊತ್ತಾಗದೇ ಇರೋ ಹಾಗೆ ನೋಡಿಕೊಂಡು ಬರ್ತಾ ಇರ್ತಾನೆ. ಹೀಗೆ ತುಂಬ ದಿನಗಳು ಕಳೆಯುತ್ತೆ. ತುಂಬ ತಿಂಗಳುಗಳೇ ಕಳೆದ ನಂತರ ರಮಣ ಅವರು ಅಪೇಕ್ಷಾನ ನೋಡೋಕೆ ಬಂದಿದ್ದ ಹುಡುಗನ ಕಡೆಯವ್ರಿಗೆ ಈ ಮದುವೆ ಒಪ್ಪಿಗೆ ಇದೆ ನಮಗೆ ಅಂತ ತಿಳಿಸ್ತಾರೆ. ಮದುವೆಗೆ ಒಪ್ಪಿಗೆ ಸಿಕ್ಕಿದ ಮೇಲೆ ಇನ್ನೇನು ಮುಂದಿನ ಎಲ್ಲ ತಯಾರಿಗಳು ಶುರುವಾಗುತ್ತೆ. ಆದರೆ ಶೋಭಾಗೆ ಮಾತ್ರ ಈ ಮದುವೆ ಆಗ್ತಿರೋದು ಸ್ವಲ್ಪ ಕೂಡ ಇಷ್ಟ ಇರೋದಿಲ್ಲ. ಹುಡುಗನ ಕಡೆಯವರು ಯಾವುದೇ ವರದಕ್ಷಿಣೆ ಏನೂ ಕೇಳಿರೋದ್ರಿಲ್ಲ. ಅವರೇ ಅವ್ರ ಸ್ವಂತ ಖರ್ಚಲ್ಲಿ ಮದುವೆ ಮಾಡ್ಕೋತೀವಿ ಅಂತ ಹೇಳಿರ್ತಾರೆ. ಇದನ್ನೆಲ್ಲ ನೋಡಿದ ರಮಣ ಅವ್ರಿಗೆ ಅವರು ಅವ್ರ ಖರ್ಚಲ್ಲೇ ಮದುವೆ ಮಾಡ್ಕೋತೀವಿ ಅಂತ ಹೇಳಿದ್ರು ಕೂಡ ತಂದೆಯಾಗಿ ನಾನು ಕೂಡ ನನ್ನ ಜವಾಬ್ದಾರಿಗಳನ್ನ ಮಾಡಬೇಕು ಅಂತ ಅವರು ಅಷ್ಟು ವರ್ಷಗಳಿಂದ ಕೂಡಿಟ್ಟಿದ್ದ ಹಣನೆಲ್ಲ ತಗೊಂಡು ಅವಳಿಗೆ ಕೆಲವೊಂದಷ್ಟು ಒಡವೆಗಳನ್ನ ತಗೊಂಡು ಬರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದ ಶೋಭಾಗೆ ಹೊಟ್ಟೆ ಬೆಂಕಿ ಹತ್ಕೊಂಡಂಗೆ ಆಗ್ತಾ ಇರುತ್ತೆ. ಈ ಹಾಳಾದವಳು ಅಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಯಾವತ್ತೂ ಹೋಗಬಾರ್ದು, ಅದರಲ್ಲಿ ಬೇರೆ ಇವಳಿಗೆ ಇಷ್ಟೊಂದು ಒಡವೆಗಳ ಅಂತ ಎಲ್ಲ ಹೊಟ್ಟೆ ಕಿಚ್ಚು ಶುರುವಾಗುತ್ತೆ. ಇದ್ರ ನಡುವೆ ಹುಡುಗ ಮತ್ತು ಹುಡುಗನ ತಾಯಿ ಇಬ್ಬರು ಕೂಡ ಅಪೇಕ್ಷಾ ಮನೆಗೆ ಬಂದು ಅಪೇಕ್ಷಾಗೋಸ್ಕರ ಸೀರೆ ತೆಗಿಯೋಕೆ ಅಪೇಕ್ಷಾನ ಕರ್ಕೊಂಡು ಹೋಗೋಕ್ಕೆ ಬಂದಿರ್ತಾರೆ. ರಮಣ ಅವರು ಅಪೇಕ್ಷಾಗೆ, ಹೋಗಮ್ಮ ಹುಡುಗನ ಕಡೆಯವ್ರು ಬಂದಿದ್ದಾರೆ, ನೀನು ರೆಡಿಯಾಗಿ ಅವ್ರ ಜೊತೆಗೆ ಹೋಗಿ ಬಾ ಅಂತ ಹೇಳ್ತಾರೆ. ಅಪೇಕ್ಷಾ ಅವ್ರ ತಂದೆ ಮುಖನ ನೋಡಿ, ಅದು ನಾನು ಒಬ್ಳೇನಾ ಅಂತ ಕೇಳ್ತಾಳೆ. ಅದಕ್ಕೆ ಪಕ್ಕದಲ್ಲೇ ನಿಂತಿದ್ದ ಶೋಭಾ, ನೀನು ಒಬ್ಬಳೇ ಯಾಕೆ ಹೋಗ್ತೀಯ ಅಪೇಕ್ಷಾ, ನಾನು ಬರ್ತೀನಿ ನಿನ್ನ ಜೊತೆಗೆ ಅಂತ ಅವಳು ಕೂಡ ರೆಡಿಯಾಗಿ ಹೋಗೋಕ್ಕೆ ನಿಂತ್ಕೋತಾಳೆ. ಅದಕ್ಕೆ ರಮಣ ಅವರು, ಶೋಭಾ ನೀನೇನು ಹೋಗೋದು ಬೇಡ, ಅವಳು ಒಬ್ಬಳೇ ಹೋಗಿ ಬರಲಿ ಅಂತ ಹೇಳ್ತಾರೆ. ಅದಕ್ಕೆ ಹುಡುಗನ ತಾಯಿ, ಇರಲಿ ಪರವಾಗಿಲ್ಲ ಬಿಡಿ, ಅವರು ಬರಲಿ, ಅಪೇಕ್ಷಾ ಒಬ್ಳಿಗೆ ನಮ್ಮ ಜೊತೆ ಸ್ವಲ್ಪ ಸಂಕೋಚ ಆಗ್ಬೋದು, ಅವರು ಬರಲಿ ಬಿಡಿ ಅಂತ ಎಲ್ಲರೂ ಕೂಡ ರಾಹುಲ್ ಕಾರಲ್ಲಿ ಶಾಪಿಂಗಿಗೆ ಅಂತ ಹೋಗ್ತಾರೆ. ಒಂದು ದೊಡ್ಡ ಒಡವೆ ಅಂಗಡಿಗೆ ಹೋಗ್ತಾರೆ ಮೊದಲು. ಅಲ್ಲಿ ಅಪೇಕ್ಷಾಗೆ ಹುಡುಗನ ತಾಯಿ, ನಿನಗೆ ಯಾವುದೇ ಒಡವೆ ಇಷ್ಟ ಆದರೂ ಸಂಕೋಚ ಇಲ್ಲದೆ ತಗೊಳಮ್ಮ, ಅದು ಎಷ್ಟು ದುಡ್ಡಾದರೂ ಪರವಾಗಿಲ್ಲ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದ ಶೋಭಾಗೆ ಅಯ್ಯಯ್ಯೋ, ಈ ದರಿದ್ರದೊಳಗೆ ಇಂಥ ಒಳ್ಳೆ ಸಂಬಂಧ ಸಿಕ್ಬಿಡ್ತಲ್ಲ ಅಂತ ಹೊಟ್ಟೆ ಉರಿ ಮತ್ತಷ್ಟು ಜಾಸ್ತಿ ಆಗುತ್ತೆ. ಇರಲಿ, ಇದಕ್ಕೊಂದು ಗತಿ ಕಾಣಿಸ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ನೋಡು ಅಪೇಕ್ಷಾ, ಎಂತೆಂಥ ಒಳ್ಳೊಳ್ಳೆ ಡಿಸೈನ್ಗಳಿದೆ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋ, ಬಾ ಬಾ ನೋಡು ಅಂತ ಅವಳ ಕೈ ಹಿಡ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಾರೆ. ರಾಹುಲ್ ಮಾತ್ರ ಅಪೇಕ್ಷಾನ ನೋಡಿಕೊಂಡು, ಇವಳು ಎಷ್ಟು ಚೆನ್ನಾಗಿದ್ದಾಳೆ, ಯಾವಾಗ ಇವಳನ್ನ ಮದುವೆ ಆಗ್ತೀನೋ ನಾನು ಅಂತ ಅವಳನ್ನೇ ನೋಡಿಕೊಂಡು ಕೂತಿರ್ತಾನೆ. ರಾಹುಲ್ ತಾಯಿನೇ ಕೆಲವೊಂದು ಡಿಸೈನ್ಗಳನ್ನ ಅಪೇಕ್ಷಾಗೆ ತೋರಿಸ್ತಾರೆ. ನೋಡು, ಇದು ಈ ಡಿಸೈನ್ ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದನ್ನು ನೋಡು ಅದನ್ನು ನೋಡು ಅಂತ. ಹಾಗೂ ಹೀಗೂ ಹೇಗೋ ಫೈನಲ್ಲಾಗಿ ಒಂದೆರಡು ಒಡವೆಗಳನ್ನ ತಗೊಂಡು ಅಲ್ಲಿಂದ ಸೀರೆ ತಗೊಳ್ಳೋಕೆ ಅಂತ ಬಟ್ಟೆ ಅಂಗಡಿಗೆ ಹೋಗ್ತಾರೆ. ಸುಮ್ಮನೆ ಕೂತಿರೋದನ್ನು ಕಂಡ ಹುಡುಗನ ತಾಯಿ, ಯಾಕೆ ಅಪೇಕ್ಷಾ ಹುಷಾರಿಲ್ವಾ ಅಂತ ಕೇಳ್ತಾರೆ. ಹಾಗೇನೂ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಸರಿ, ನಿನಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಅದೆಲ್ಲನೂ ತಗೋ ಅಂತ ಹೇಳ್ತಾರೆ. ಶೋಭಾ ಕೂಡ ಕೆಲವೊಂದು ಸೀರೆಗಳನ್ನ ಸೆಲೆಕ್ಟ್ ಮಾಡ್ತಾಳೆ. ಹಾಗೆ ರಾಹುಲ್ ತಾಯಿ ಕೂಡ ತುಂಬ ಸೀರೆಗಳನ್ನ ಸೆಲೆಕ್ಟ್ ಮಾಡಿ, ಯಾಕಮ್ಮ ನಿನಗೆ ಸೀರೆ ಅಂದರೆ ಇಷ್ಟ ಆಗೋದಿಲ್ವಾ ಅಂತ ಕೇಳ್ತಾರೆ. ಹಾಗೇನೂ ಇಲ್ಲ ಅಮ್ಮ ಅಂತ ಹೇಳಿ ಮತ್ತೆ ಸುಮ್ಮನೆ ಆಗ್ತಾಳೆ. ಯಾಕೆ ನೀನು ಹೆಚ್ಚು ಮಾತೇ ಆಡೋದಿಲ್ಲ ಅಂತ ಕೇಳ್ತಾರೆ. ಆ ಥರ ಏನೂ ಇಲ್ಲ ಅಮ್ಮ, ನಾನು ಮಾತಾಡೋದು ಸ್ವಲ್ಪ ಕಡಿಮೆ ಅಷ್ಟೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡ್ತಾ ಇದ್ದ ಶೋಭಾ, ಹಾಗೇನೂ ಇಲ್ಲ, ಅವಳಿಗೆ ಹೊಸಬ್ರನ್ನ ಕಂಡ್ರೆ ಸ್ವಲ್ಪ ಸಂಕೋಚ ಅಷ್ಟೇ, ನಮ್ಮ ಜೊತೆ ಎಲ್ಲ ಚೆನ್ನಾಗೇ ಮಾತಾಡ್ತಾಳೆ ಅಂತ ಹೇಳ್ತಾರೆ. ಸರಿ ಆಯಿತು ಬನ್ನಿ. ಎಲ್ಲರೂ ಶಾಪಿಂಗ್ ಮುಗಿಸಿದ್ಮೇಲೆ ತುಂಬ ಲೇಟಾಗಿದೆ, ಊಟಕ್ಕೆ ಹೋಗೋಣ ಅಂತ ಎಲ್ಲರೂ ಒಂದು ಹೋಟೆಲ್ಗೆ ಊಟಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಊಟ ಮುಗಿಸಿದ ಮೇಲೆ ರಾಹುಲ್ ಒಂದು ಐದು ನಿಮಿಷ ಇಲ್ಲೇ ಇರಿ, ಈಗಲೇ ಬರ್ತೀನಿ ಅಂತ ಹೋಗ್ತಾನೆ. ಅವನು ಹೋಗಿ ಒಂದು ಹತ್ತು ನಿಮಿಷ ಆದಮೇಲೆ ವಾಪಸ್ ಬರ್ತಾನೆ. ಅವನು ವಾಪಸ್ ಬಂದಾಗ ಅವನ ಕೈಯಲ್ಲಿ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ನ ತಂದು ಅಪೇಕ್ಷಾ ಕೈಗೆ ಕೊಡ್ತಾನೆ. ಆದರೆ ಅವಳು ತಗೊಳ್ಳೋಕ್ಕೆ ಯೋಚನೆ ಮಾಡಿಕೊಂಡು ಸುಮ್ಮನೆ ನಿಂತಿರೋದನ್ನು ಕಂಡ ರಾಹುಲ್ ಅವ್ರ ತಾಯಿ, ತಗೊಳಮ್ಮ ಅಂತ ಹೇಳ್ತಾರೆ. ಸರಿ ಅಂತ ಅಪೇಕ್ಷಾ ಕೈಗೆ ಇಟ್ಕೋತಾಳೆ. ಅದನ್ನು ನೋಡಿದ ರಾಹುಲ್, ಕೈಗೆ ಹಿಡ್ಕೊಂಡ್ರೆ ಹೇಗೆ, ಓಪನ್ ಮಾಡಿ ನೋಡು ಅಂತ ಹೇಳ್ತಾನೆ. ಸರಿ ಅಂತ ಓಪನ್ ಮಾಡೋಕ್ಕೆ ಹೋದವಳು ಅಲ್ಲಿ ತುಂಬ ಪ್ಲಾಸ್ಟರ್ಗಳನ್ನ ಹಾಕಿ ಗಿಫ್ಟ್ ಪ್ಯಾಕ್ ಮಾಡಿದ್ರಿಂದ ಅವಳಿಗೆ ಓಪನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಇದನ್ನು ನೋಡ್ತಾ ಇದ್ದ ಶೋಭಾ, ಕೊಡಿಲಿ ನಿನಗೆ ಒಂದು ಬಾಕ್ಸ್ ಕೂಡ ಓಪನ್ ಮಾಡೋಕ್ಕೆ ಬರೋದಿಲ್ಲ ಅಂತ ಅವಳ ಕೈಯಿಂದ ಇಟ್ಕೊಂಡು ಓಪನ್ ಮಾಡ್ತಾಳೆ. ಓಪನ್ ಮಾಡಿ ನೋಡಿದ ಶೋಭಾಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅದರಲ್ಲಿ ತುಂಬ ಕಾಸ್ಟ್ಲಿ ಮೊಬೈಲ್ ಇರುತ್ತೆ. ಇದನ್ನು ನೋಡ್ತಾ ಇದ್ದ ರಾಹುಲ್ ಶೋಭಾ ಕೈಯಿಂದ ಫೋನ್ ಕಿತ್ಕೊಂಡು ತಗೋ ಅಪೇಕ್ಷಾ ಅಂತ ಅವಳ ಕೈಗೆ ಮತ್ತೆ ಕೊಡ್ತಾನೆ. ಅಪೇಕ್ಷಾ ಫೋನ್ ತೆಗೆದು ನೋಡ್ತಾಳೆ. ನೋಡಿ ಏನೂ ರಿಯಾಕ್ಟ್ ಮಾಡದೆ ಸುಮ್ಮನೆ ಆಗ್ತಾಳೆ. ಇದನ್ನು ನೋಡಿದ ರಾಹುಲ್, ಯಾಕೆ ನಿನಗೆ ಇಷ್ಟ ಆಗಲಿಲ್ವಾ ಅಂತ ಕೇಳ್ತಾನೆ. ಅವಳು ಕತ್ತು ಅಲ್ಲಾಡಿಸಿ ಸುಮ್ಮನೆ ಹ್ಞೂ ಅಂತ ಹೇಳ್ತಾಳೆ. ಇನ್ಮೇಲೆ ನಾನು ಫೋನ್ ಮಾಡಿದಾಗೆಲ್ಲ ನೀನು ರಿಸೀವ್ ಮಾಡಿ ಮಾತಾಡಲೇಬೇಕು, ನನಗೆ ಯಾವುದೇ ರೀತಿ ಕಾರಣಗಳನ್ನ ಹೇಳೋ ಹಾಗಿಲ್ಲ ಅಂತ ಅಪೇಕ್ಷಾಗೆ ಹೇಳ್ತಾನೆ ರಾಹುಲ್. ಇದನ್ನೆಲ್ಲ ನೋಡ್ತಾ ಇದ್ದ ಶೋಭಾಗೆ ಹೊಟ್ಟೆಯಲ್ಲಿ ಬೆಂಕಿ ಹತ್ತಿ ಬ್ಲಾಸ್ಟೇ ಆಗೋಗ್ಬಿಡುತ್ತೆ. ಈ ದರಿದ್ರದೊಳಗೆ ಇಷ್ಟು ಕಾಸ್ಟ್ಲಿ ಗಿಫ್ಟಾ, ಇಷ್ಟೆಲ್ಲ ಒಡವೆ, ಇಷ್ಟೆಲ್ಲ ಸೀರೆ, ಈ ಹಾಳಾದವಳು ಇದನ್ನೆಲ್ಲ ಉಟ್ಕೊಂಡು ಮೆರಿಬೇಕಾ ಅಂತ ಮನಸ್ಸಲ್ಲೇ ಹೊಟ್ಟೆ ಕಿಚ್ಚು ಪಡ್ತಾಳೆ. ಸರಿ ಎಲ್ಲರೂ ಹೋಗೋಣ ಅಂತ ಸೀದಾ ಕಾರಿಗೆ ಬಂದು ಕೂತ್ಕೊಂಡು ಅಪೇಕ್ಷಾ ಮನೆಗೆ ಅಪೇಕ್ಷಾನ ಮತ್ತು ಶೋಭಾನ ಬಿಟ್ಟು ರಾಹುಲ್ ಮತ್ತು ಅವ್ರ ತಾಯಿ ಅವ್ರ ಮನೆಗೆ ಹೋಗ್ತಾರೆ. ಇತ್ತ ಒಳಗಡೆ ಬಂದ ಅಪೇಕ್ಷಾ ಮತ್ತು ಶೋಭಾ, ಅಪೇಕ್ಷಾ ಹೋಗಿ ಅವ್ರ ತಂದೆ ಬಳಿ ಕೂತ್ಕೊಂಡ್ರೆ ಶೋಭಾ ಮಾತ್ರ ಶಾಪಿಂಗ್ ಮಾಡಿದ ಸೀರೆ ಒಡವೆ ಎಲ್ಲನೂ ಮತ್ತೊಂದು ಸಲ ಓಪನ್ ಮಾಡಿ ನೋಡ್ತಾ ಇರ್ತಾಳೆ. ರಮಣ ಅವ್ರ ಬಳಿಗೆ ಬಂದ ಅಪೇಕ್ಷಾ, ಅಪ್ಪಾಜಿ ನಿಮಗೆ ಕಾಫಿ ಏನಾದರೂ ಮಾಡ್ಕೊಂಡು ಬರಲಾ ಅಂತ ಕೇಳ್ತಾಳೆ. ಈಗಲೇ ಏನು ಬೇಡ ಪುಟ್ಟ, ಮತ್ತು ಹೇಗಿತ್ತು ಅಂತ ಕೇಳ್ತಾರೆ. ಚೆನ್ನಾಗಿತ್ತು ಅಪ್ಪಾಜಿ ಅಂತ ಹೇಳ್ತಾಳೆ. ಅಪ್ಪಾಜಿ ನಾನು ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ಬರ್ತೀನಿ, ಆಮೇಲೆ ಅಡುಗೆ ಮಾಡ್ತೀನಿ, ನೀವು ಊಟ ಮಾಡೋರಂತೆ ಅಂತ ಹೇಳಿ ಸೀದಾ ಎದ್ದು ಹೋಗ್ತಾಳೆ. ಅಪೇಕ್ಷಾ ಅಡುಗೆ ಮಾಡಿ ಅವ್ರ ತಂದೆಗೆ ಊಟಕ್ಕೆ ಬಡಿಸಿ ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟು ಅವರು ಮಲ್ಕೊಂಡ ನಂತರ ಅವಳು ಕೂಡ ತನ್ನ ರೂಮಿಗೆ ಹೋಗಿ ಮಲ್ಕೋತಾಳೆ. ಇತ್ತ ಸಿದ್ಧಾರ್ಥ್ ಕೂಡ ಅಪೇಕ್ಷಾ ನೆನಪಲ್ಲೇ ದಿನಗಳನ್ನ ಕಳೀತಾ ಇರ್ತಾನೆ. ಅವಳು ಇಲ್ಲದೆ ಇರೋ ಕ್ಷಣಗಳನ್ನ ಅವನಿಗೆ ಯೋಚನೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇರೋದಿಲ್ಲ. ಆದರೂ ಕೂಡ ದಿನಗಳು ಕ್ಷಣಗಳಂತೆ ಕಳೆದು ಅಪೇಕ್ಷಾ ಮದುವೆ ದಿನಗಳು ಹತ್ತಿರ ಬರ್ತಾ ಇರುತ್ತೆ.
ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.